ಅಜ್ಜಿ, ಚಾಣಕ್ಯ ನೀತಿ ಅಂದ್ರೇನು?
ಚಾಣಕ್ಯ ಒಬ್ಬ ಚಾಣಾಕ್ಷ ರಾಜನೀತಿಶಾಸ್ತ್ರಜ್ಞ.
ಯಾವ್ಯಾವ ಸಂದರ್ಭದಲ್ಲಿ ಹೇಗೇಗೆ ರಾಜ್ಯಭಾರ ಮಾಡಬೇಕು ಅಂತ ಹೇಳಿದಾನೆ. ಅದನ್ನೇ ಚಾಣಕ್ಯ ನೀತಿ ಅಂತ ಕರೀತಾರೆ ಅಲ್ವಾ ponnajji?
ಹೌದು, ಈ ನೀತಿಗಳನ್ನು ಆತ ತನ್ನ ವ್ಯವಹಾರ ಜ್ಞಾನದಿಂದ ಕಲ್ತಿದ್ದ. ಅಂತಹುದೇ ಒಂದು ಸಂದರ್ಭ ನೆನಪಾಯ್ತು ನನಗೀಗ. ಚಾಣಕ್ಯನಿಗೆ ನೀತಿ ಹೇಳಿದ ಅಜ್ಜಿ ಕತೆ ಇದು. ಏನು, ಚಾಣಕ್ಯನಿಗೆ ನೀತಿ ಹೇಳಿದ್ಲಾ ಆ ಅಜ್ಜಿ ಅಂತ ನಿಮಗೆ ಆಶ್ಚರ್ಯ ಆಗ್ತಿದೆ ಅಲ್ವಾ? ಹ್ಞೂ, ಕೇಳಿ ಈ ಕತೆನೀಗ. ಚಾಣಕ್ಯನ ಹೆಸರನ್ನು ತಿಳಿದವರು ಬಹಳ ವಿರಳ ಅಂತಾನೆ ಹೇಳ್ಬೋದು. ಯಾಕಂದರೆ ಅವನ ಕುಟಿಲ ರಾಜನೀತಿ, ಅರ್ಥಶಾಸ್ತ್ರ ಪರಿಣಿತಿ, ಸಂಘಟನಾ ಶಕ್ತಿ ಬಹಳ ಪ್ರಸಿದ್ಧವಾದದ್ದಾಗಿತ್ತು. ನೈಪುಣ್ಯಯುತ ರಾಜನೀತಿಗೆ ಉದಾಹರಣೆಯನ್ನು ಕೊಡುವಾಗಲೆಲ್ಲ ಚಾಣಕ್ಯನ ಕುಟಿಲ ನೀತಿ ಅಂತಲೇ ಹೇಳ್ತಾರೆ. ಮೌರ್ಯ ವಂಶದ ರಾಜ ಚಂದ್ರಗುಪ್ತ ಆಗಿದ್ದ. ಅವನ ಸಲಹಾಕಾರ ಮಂತ್ರಿಯಾಗಿ ಚಾಣಕ್ಯ ಅದ್ಭುತವನ್ನೇ ಸಾಧಿಸಿದವನು. ಮಗಧದ ರಾಜ ನಂದ ಆಗಿದ್ದ. ಅವನನ್ನು ಉಚ್ಚಾಟಿಸಿ, ಅಂದರೆ ಸೋಲಿಸಿ, ಚಂದ್ರಗುಪ್ತನನ್ನು ಸಿಂಹಾಸನಕ್ಕೆ ಏರಿಸ್ತಾನೆ ಚಾಣಕ್ಯ. ಅವನನ್ನು ಭಾರತದ ವಿಶಾಲ ಖಂಡದ ರಾಜನಾಗುವಂತೆ ಮಾಡಿ ತನ್ನ ಚಾಣಾಕ್ಷತೆಯನ್ನು ತೋರಿಸ್ತಾನೆ. ಆದರೆ ಆರಂಭದಲ್ಲಿ ಆತ ಕೂಡ ಹಲವು ಸಲ ಸೋಲನ್ನು ಅನುಭವಿಸಿದ್ದ. ಆತನ ಕುಶಾಗ್ರಮತಿಯನ್ನು ಸಾಣೆ ಹಿಡಿಯುವಂತಹ ಒಂದು ಪ್ರಸಂಗ ನಡೆಯುತ್ತೆ. ಅಜ್ಜಿಯೊಬ್ಬಳು ಮಾಡಿದ ಟೀಕೆ ಅವನನ್ನು ಎಚ್ಚೆತ್ತುಕೊಳ್ಳುವ ಹಾಗೆ ಮಾಡುತ್ತೆ. ಚಾಣಕ್ಯ ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಗಾಗಿ ಪಣವನ್ನು ತೊಟ್ಟಿದ್ದ. ತನ್ನ ಶರಣಾರ್ಥಿಯಾಗಿ ಬಂದ ಚಂದ್ರಗುಪ್ತನನ್ನು ಮೌರ್ಯ ಸಾಮ್ರಾಜ್ಯದ ಅಧಿಪತಿಯನ್ನಾಗಿ ಮಾಡಬೇಕು ಅಂತ ಹೋರಾಟವನ್ನು ನಡೆಸಿದ್ದ. ಸೇನೆಯನ್ನು ಸ್ವತಃ ಕಟ್ಟಿ ಯುದ್ಧ ಮಾಡಬೇಕಾದಂತಹ ಸಂದರ್ಭ ಅವರು ಮುಂದಿತ್ತು. ಚಾಣಕ್ಯ ಹೆಚ್ಚಾಗಿ ತರುಣರನ್ನು ಸೇರಿಸಿ ಸಣ್ಣ ಸೇನಾಪಡೆಯನ್ನು ಸಿದ್ಧ ಮಾಡ್ತಾನೆ. ತನ್ನ ತಂತ್ರ ಕುತಂತ್ರಗಳ ಮೂಲಕ ಯುದ್ಧ ಮಾಡೋಕ್ಕೆ ಚಂದ್ರಗುಪ್ತನನ್ನು ಅಣಿಗೊಳಿಸ್ತಾನೆ. ಆತ ತನ್ನ ಚಿಕ್ಕ ಸೇನೆಯಿಂದ ರಾಜ್ಯದ ಮಧ್ಯ ಪ್ರಾಂತ್ಯಗಳ ಮೇಲೆ ದಾಳಿ ಮಾಡಿ ಗೆಲ್ತಾ ಇದ್ದ. ಮಧ್ಯಭಾಗ ತಮ್ಮದಾದರೆ ಉಳಿದಿದ್ದೆಲ್ಲವೂ ಕೂಡ ತಾನಾಗಿ ತಮ್ಮ ಅಧೀನಕ್ಕೆ ಸುಲಭದಲ್ಲಿ ಒಳಪಡುತ್ತೆ ಅನ್ನೋದು ಆತನ ಕೂಟನೀತಿಯಾಗಿತ್ತು. ಆದರೆ ಆ ತಂತ್ರ ಚಾಣಕ್ಯ ಮತ್ತು ಚಂದ್ರಗುಪ್ತರಿಗೆ ಹೆಚ್ಚಿನ ಯಶಸ್ಸನ್ನು ಕೊಡೋದಿಲ್ಲ. ಸುತ್ತಲಿನ ಭಾಗದವರು ತಾವು ಆಕ್ರಮಣ ನಡೆಸಿ ಪುನಃ ಮಧ್ಯಭಾಗವನ್ನು ವಶಪಡಿಸ್ಕೊಳ್ತಾ ಇದ್ರು. ಕೊನೆಗೆ ಒಂದ್ಸಲ ಚಾಣಕ್ಯ ಮತ್ತು ಚಂದ್ರಗುಪ್ತರು ಹತಾಶರಾಗಿ ತಲೆ ಮರೆಸಿ ತಿರುಗಬೇಕಾಗತ್ತೆ. ಹೀಗೆ ಒಮ್ಮೆ ಚಾಣಕ್ಯ ವೇಷ ಮರೆಸ್ಕೊಂಡು ಬೀದಿಯಲ್ಲಿ ತಿರುಗ್ತಾ ಇದ್ದ.
ಒಂದು ಹಳ್ಳಿಯ ಪುಟ್ಟ ಗುಡಿಸಲ ಮುಂದೆ ಒಬ್ಬ ಬಾಲಕ ರೊಟ್ಟಿ ಒಂದನ್ನು ಕೈಯಲ್ಲಿ ಇಟ್ಕೊಂಡು ತಿಂತಾ ಇದ್ದ. ಆ ಹುಡುಗ ಮೊದಲು ರೊಟ್ಟಿಯ ಮಧ್ಯಭಾಗವನ್ನು ತುಂಡು ಮಾಡಿ ತಿನ್ನೋಕೆ ಹೊರಟ. ಆಗ ರೊಟ್ಟಿಯ ಅಂಚಿನ ತುಣುಕೊಂದು ಮುರಿದು ಕೆಳಗೆ ಬೀಳುತ್ತೆ. ಮತ್ತೊಂದು ಮಧ್ಯಭಾಗವನ್ನು ತುಂಡರಿಸಿ ತಿನ್ನೋಕೆ ಹೊರಟ. ಆಗ ಇನ್ನೊಂದು ಅಂಚಿನ ತುಣುಕು ತುಂಡಾಗಿ ಕೆಳಗೆ ಬೀಳುತ್ತೆ. ಆಗ ಅಲ್ಲೇ ಮನೆ ಮುಂದಿನ ಕಟ್ಟೆ ಮೇಲೆ ಕುಟ್ಟಾಣಿಯಲ್ಲಿ ತನ್ನ ತಂಬಳಕ್ಕಾಗಿ ಅಡಿಕೆಯನ್ನು ಆ ಹುಡುಗನ ಅಜ್ಜಿ ಕುಟ್ಟುತ್ತಾ ಕೂತಿದ್ಲು. ಅವಳು ಮೊಮ್ಮಗನ ಈ ರೊಟ್ಟಿ ತಿನ್ನಾಟವನ್ನು ನೋಡಿ, ಲೋ ಹುಚ್ಚಪ್ಪ, ನೀನು ಆ ಮೂರ್ಖ ಚಾಣಕ್ಯನ ಹಾಗೆ ಮಾಡ್ತಾ ಇದ್ದೀಯಲ್ಲ, ರೊಟ್ಟಿಯನ್ನ ತುದಿ ತುದಿಯಿಂದ ಮುರಿದು ತಿನ್ನು, ಮಧ್ಯದಿಂದ ಮುರಿಬೇಡ, ಎಷ್ಟೊಂದು ರೊಟ್ಟಿ ತುಣುಕುಗಳು ಕೆಳಗೆ ಬಿದ್ದು ಹಾಳಾಗಿದೆ ನೋಡು ಅಂತ ಹೇಳಿದ್ಲು. ಅಲ್ಲೇ ಹಾದು ಹೋಗ್ತಾ ಇದ್ದ ಚಾಣಕ್ಯನಿಗೆ ಅಜ್ಜಿಯ ಮಾತು ಕಿವಿ ಮೇಲೆ ಬೀಳುತ್ತೆ. ಅವನಿಗೆ ದುಃಖ ಆಶ್ಚರ್ಯ ಎರಡೂ ಆಗುತ್ತೆ. ಜನರೆಲ್ಲ ತನ್ನನ್ನು ಮಹಾ ಚಾಣಾಕ್ಷಮತಿ ಅಂತ ಕರಿತಾ ಇದ್ದಿದ್ದು ಅವನು ತಿಳ್ಕೊಂಡಿದ್ದ. ಆದರೆ ಈ ಮುದುಕಿ ತನ್ನನ್ನು ಮೂರ್ಖ ಅಂತ ಜರಿತಾ ಇದ್ದಾಳೆ, ಅದು ಯಾಕೆ ಅಂತ ತಿಳಿಯೋ ಕುತೂಹಲ ಅವನಿಗೆ ಉಂಟಾಗುತ್ತೆ. ಆತ, ತಾಯೇ, ಈಗಷ್ಟೇ ತಾವು ಆಡಿದ ಮಾತುಗಳನ್ನು ನಾನು ಕೇಳಿದೆ. ಲೋಕದ ಜನ ಚಾಣಕ್ಯನನ್ನ ಮಹಾಪ್ರಚಂಡ ಅಂತ ಕರೀತಾರೆ, ಆದರೆ ತಾವು ಅವನನ್ನ ಮೂರ್ಖ ಅಂತ ಜರಿತಾ ಇದ್ದೀರಲ್ಲ ಯಾಕೆ ಅಂತ ಕೇಳ್ದ ಆ ಅಜ್ಜಿಯನ್ನ. ಅದಕ್ಕೆ ಆ ಅಜ್ಜಿ, ನಾನು ಮೊದಲು ಆತ ಮಹಾ ಚಾಣಾಕ್ಷ ಅಂತಾನೇ ತಿಳ್ಕೊಂಡಿದ್ದೆ, ಆದರೆ ಈಗೀಗ ಯುದ್ಧದಲ್ಲಿನ ಅವನ ತಂತ್ರಗಾರಿಕೆ ನೋಡಿದರೆ ಅವನೊಬ್ಬ ಶತಮೂರ್ಖ ಅಂತ ತಿಳಿದು ಬರುತ್ತೆ. ದೊಡ್ಡ ರಾಜ್ಯವೊಂದನ್ನು ಕಟ್ಟುವವರು ಮೊದಲು ರಾಜ್ಯದ ತುದಿ ತುದಿಯಲ್ಲಿರುವ ಚಿಕ್ಕ ಚಿಕ್ಕ ಪ್ರದೇಶಗಳನ್ನು ಗೆಲ್ಲಬೇಕು, ನಂತರ ನಿಧಾನವಾಗಿ ಒಳಗೆ ನುಗ್ಗಬೇಕು. ಆಗ ಹೊರಗಿನಿಂದ ಶತ್ರುಗಳು ದಾಳಿ ಮಾಡೋಕ್ಕೆ ಆಗೋದಿಲ್ಲ, ಮತ್ತೆ ಒಳಗಿರುವ ಶತ್ರುಗಳಿಗೆ ಹೊರಗಿನಿಂದ ಸಹಾಯ ಸಿಕ್ಕೋಲ್ಲ. ಆದರೆ ಆ ಮೂರ್ಖ ಚಾಣಕ್ಯ ರಾಜ್ಯದ ಮಧ್ಯಭಾಗವನ್ನು ಕೇಂದ್ರ ಮಾಡಿಕೊಂಡು ಆಕ್ರಮಣ ಮಾಡೋಕ್ಕೆ ಚಂದ್ರಗುಪ್ತನಿಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾನೆ. ಅದಕ್ಕೆ ಚಂದ್ರಗುಪ್ತ ಪದೇ ಪದೇ ಸೋಲ್ತಾ ಇದ್ದಾನೆ. ಈಗ ನೋಡಿ, ನನ್ನ ಮೊಮ್ಮಗ ಕೂಡ ಅದೇ ದಡ್ಡ ಕೆಲಸ ಮಾಡ್ತಾ ಇದ್ದಾನೆ. ಮಧ್ಯಭಾಗದಲ್ಲಿ ರೊಟ್ಟಿ ಮುರಿದಿದ್ರಿಂದ ಅಂಚಿನ ತುಂಡುಗಳು ಬಿದ್ದು ಬಿದ್ದು ಹೋಗ್ತಾ ಇದೆ ಅಂತ ತನ್ನ ಬೊಚ್ಚು ಬಾಯಿಯಲ್ಲಿ ವಿವರಣೆಯನ್ನು ಕೊಡ್ತಾಳೆ. ಆಗ ಚಾಣಕ್ಯನಿಗೆ ಜ್ಞಾನೋದಯವಾದ ಹಾಗ ಆಗುತ್ತೆ. ಈ ರಣನೀತಿ ತನಗೇಕೆ ಮೊದಲು ಹೊಳಿಲಿಲ್ಲ ಅಂದ್ಕೊಂಡು ಅಜ್ಜಿ ಹೇಳಿದ ಹಾಗೆ ತನ್ನ ತಂತ್ರವನ್ನು ಬದಲಾಯಿಸ್ತಾನೆ. ನಂತರ ಆಗಿದ್ದು ಒಂದು ಇತಿಹಾಸನೇ ಸರಿ. ರಾಜ್ಯದ ಹೊರ ಪ್ರದೇಶಗಳನ್ನು ಒಂದೊಂದಾಗಿ ಗೆಲ್ತಾ ಗೆಲ್ತಾ ಶತ್ರುಗಳನ್ನು ಅಸಹಾಯಕರನ್ನಾಗಿ ಮಾಡ್ತಾನೆ. ಕೊನೆಗೆ ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿ ಚಂದ್ರಗುಪ್ತನನ್ನ ಚಕ್ರವರ್ತಿ ಆಗಿಸ್ತಾನೆ.
ಅಜ್ಜಿ ಸರಿಯಾಗಿ ಹೇಳಿದ್ಲು.
ಆದ್ರೆ ಅಜ್ಜಿ ಟೀಕೆ ಮಾಡ್ದಾಗ ಚಾಣಕ್ಯ ಕೋಪ ಮಾಡ್ಕೊಳ್ಳಿಲ್ಲ ನೋಡು.
ಹ್ಞೂ, ಸರಿಯಾಗಿ ಹೇಳಿದೆ. ಬುದ್ಧಿವಂತರು ಇತರರು ತಮ್ಮ ಬಗ್ಗೆ ಮಾಡಿದಂತಹ ಟೀಕೆ ಬಗ್ಗೆ ಕೋಪ ತಾಳೋದಿಲ್ಲ. ಆ ಟೀಕೆಯನ್ನು ವಿಮರ್ಶಿಸಿ ಒಳಿತಿನ ಮಾರ್ಗವನ್ನು ಕಂಡುಕೊಂಡು ಅದರಿಂದ ಲಾಭವನ್ನು ಪಡಿತಾರೆ.